Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಬ್ರಹ್ಮಪುತ್ರ ನದಿಯ ಮೇಲೆ ವಿಶ್ವದ ಅತಿದೊಡ್ಡ ಅಣೆಕಟ್ಟು ನಿರ್ಮಿಸಲು ಯಾವ ದೇಶ ಮುಂದಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಚೀನಾ, ಬಾಂಗ್ಲಾದೇಶ್, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ಚೀನಾ ದೇಶ ಬ್ರಹ್ಮಪುತ್ರ ನದಿಯ ಮೇಲೆ ವಿಶ್ವದ ಅತಿದೊಡ್ಡ ಅಣೆಕಟ್ಟನ್ನು ನಿರ್ಮಾಣ ಮಾಡೋಕೆ ಮುಂದಾಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಯಾವ ದೇಶ ಬ್ರಹ್ಮಪುತ್ರ ನದಿಯ ಮೇಲೆ ವಿಶ್ವದ ಅತಿದೊಡ್ಡ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾ ಇದೆ ಅಂತ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಬ್ರಹ್ಮಪುತ್ರ ನದಿಯ ಮೇಲೆ ಚೀನಾ ದೇಶ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಸೊ ವಿಶ್ವದಲ್ಲೇ ಅತಿದೊಡ್ಡ ಅಣೆಕಟ್ಟನ್ನ ನಿರ್ಮಾಣ ಮಾಡಿ ಅದರಿಂದ ಜಲವಿದ್ಯುತ್ತನ್ನ ಉತ್ಪಾದನೆ ಮಾಡಿ ಹೆಚ್ಚು ಸಮೃದ್ಧಿ ಸಾಧಿಸುವಂತಹ ಗುರಿಯನ್ನ ಚೀನಾ ಹಾಕಿಕೊಂಡಿರುತ್ತೆ. ಇನ್ನು ಈ ಬ್ರಹ್ಮಪುತ್ರ ನದಿ ಏನಿದೆ, ಈ ಬ್ರಹ್ಮಪುತ್ರ ನದಿಯ ಮೇಲೆ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಈ ನದಿ ಎರಡ್ ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್ ಬ್ರಹ್ಮಪುತ್ರ ನದಿಯ ಒಟ್ಟು ಉದ್ದ ಆಗುತ್ತೆ. ಸೊ ನಿಮ್ಮ ಜಿಯೋಗ್ರಫಿಯಲ್ಲಿ ಈ ಪಾಯಿಂಟ್ ಅನ್ನ ಕೇಳ್ತಾರೆ. ಮತ್ತು ಟಿಬೆಟ್ನಲ್ಲಿ ಈ ನದಿ ಹರಿವಿನ ಉದ್ದ ಎಷ್ಟಿದೆ ಅಂತಂದ್ರೆ ಒಂದು ಸಾವಿರದ ಆರುನೂರ ಇಪ್ಪತ್ತೈದು ಕಿಲೋಮೀಟರ್ ಇದೆ. ಸೊ ಟಿಬೆಟ್ನಲ್ಲಿ ಈ ನದಿ ಹರಿವಿನ ಉದ್ದ. ಈ ಬ್ರಹ್ಮಪುತ್ರ ನದಿ ಭಾರತದಲ್ಲಿ ಹರಿಯುವಂತಹ ಪ್ರಮುಖ ನದಿಗಳಲ್ಲಿ ಒಂದಾಗುತ್ತೆ. ಸೊ ಈ ನದಿ ಟಿಬೆಟ್ನಲ್ಲಿ ಹುಟ್ಟುತ್ತೆ. ಎಲ್ಲಿ ಹುಟ್ಟುತ್ತೆ? ಟಿಬೆಟ್ನಲ್ಲಿ ಈ ನದಿ ಹುಟ್ಟುತ್ತೆ. ಭಾರತ ಮತ್ತು ಬಾಂಗ್ಲಾದೇಶದ ಮೂಲಕ ಹರಿದು ಕೊನೆಗೆ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಎಲ್ಲಿ ಸೇರುತ್ತೆ? ಬಂಗಾಳ ಕೊಲ್ಲಿಗೆ ಕೊನೆಯದಾಗಿ ಸೇರುತ್ತೆ. ಈ ಬ್ರಹ್ಮಪುತ್ರ ನದಿಯನ್ನ ಟಿಬೆಟ್ನಲ್ಲಿ ಯಾರ್ಲುಂಗ್ ಸಂಗ್ಪೋ ಅಂತ ಹೇಳಿ ಕರೀತಾರೆ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಟಿಬೆಟ್ನಲ್ಲಿ ಏನಂತ ಕರೀತಾರೆ? ಯಾರ್ಲುಂಗ್ ಸಂಗ್ಪೋ ಅಂತ ಈ ಒಂದು ನದಿಗೆ ಹೆಸರಿದೆ ಎಲ್ಲಿ? ಟಿಬೆಟ್ನಲ್ಲಿ. ಈ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಗೋದಾವರಿ ಮತ್ತು ಕಾವೇರಿ ನದಿ ಜೋಡಣೆಯ ಭಾಗವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಗೋದಾವರಿ ಕೃಷ್ಣ, ಕೃಷ್ಣ ಪೆನ್ನಾರ್, ಪೆನ್ನಾರ್ ಕಾವೇರಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಮೇಲಿನ ಎಲ್ಲವೂ ಕೂಡ ಗೋದಾವರಿ ಕೃಷ್ಣ, ಕೃಷ್ಣ ಪೆನ್ನಾರ್, ಪೆನ್ನಾರ್ ಮತ್ತು ಕಾವೇರಿ ಇವೆಲ್ಲವೂ ಕೂಡ ಗೋದಾವರಿ ಮತ್ತು ಕಾವೇರಿ ನದಿ ಜೋಡಣೆಯ ಭಾಗ ಆಗುತ್ತೆ. ಸೊ ಈ ನದಿ ಜೋಡಣೆ ಮೇಲೆ ತಮಗೆ ಪಿ ಎಸ್ ಐ ಎಕ್ಸಾಮ್ನಲ್ಲಿ ಪ್ರಬಂಧ ಕೂಡ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಕರ್ನಾಟಕ ಕೆರೆ ಸಂರಕ್ಷಣಾ ಪ್ರಾಧಿಕಾರ ಯಾವಾಗ ರಚನೆ ಆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಹದಿನಾಲ್ಕು. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ಕೆರೆ ಸಂರಕ್ಷಣಾ ಪ್ರಾಧಿಕಾರ ರಚನೆ ಆಗುತ್ತೆ. ರೀಸೆಂಟ್ ಆಗಿ ಸುಮಾರು ಹನ್ನೆರಡು ಸಾವಿರದ ಏಳ್ನೂರ ನಲವತ್ತಾರು ಕೆರೆಗಳ ಒಂದು ಒತ್ತುವರಿ ಸರ್ವೆ ಬಾಕಿ ಇದೆ, ಅದರ ಬಗ್ಗೆ ಒಂದು ವರದಿ ಆಗುತ್ತೆ. ಸೊ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕೆರೆಗಳಿವೆ ಅನ್ನೋದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೆರೆಗಳಿವೆ. ಸೊ ಟೋಟಲ್ ಆಗಿ ಸೊ ಕರ್ನಾಟಕದಲ್ಲಿ ಇರುವಂತಹ ಕೆರೆಗಳ ಸಂಖ್ಯೆ ಎಷ್ಟು ಅಂತ ನೀರಾವರಿ ರಿಲೇಟೆಡ್ ಆಗಿ ಏನಾದರೂ ಡಾಟಾ ಬೇಕಾದರೆ ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೆರೆಗಳಿದೆ. ಸೊ ಅದರಲ್ಲಿ ಮುಖ್ಯವಾಗಿ ನಮಗೆ ಏನು ಅಂತಂದ್ರೆ ಈ ಒಂದು ಡಾಟಾ ಗೊತ್ತಿರಬೇಕು ಮತ್ತು ಈ ಕೆರೆಗಳ ಸಂರಕ್ಷಣೆಗೆ ಒಂದು ಪ್ರಾಧಿಕಾರ ರಚನೆ ಮಾಡ್ತಾರೆ, ಕರ್ನಾಟಕ ಕೆರೆ ಸಂರಕ್ಷಣಾ ಪ್ರಾಧಿಕಾರ. ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಚನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗೆ ಸಂಬಂಧಿಸಿದಂತೆ ಸರಿಯಾದದ್ದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ, ಫಸ್ಟ್ ಹೇಳಿಕೆ, ಎರಡನೇ ಹೇಳಿಕೆ ನೋಡೋಣ. ಸೊ ಫಸ್ಟ್ ಸ್ಟೇಟ್ಮೆಂಟ್, ಈ ಯೋಜನೆ ಏನಿದೆ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ, ಈ ಯೋಜನೆ ಅಡಿ ಮನೆ ಬಳಕೆಗೆ ಸೌರ ಫಲಕಗಳ ಮೂಲಕ ವಿದ್ಯುತ್ತನ್ನು ಉತ್ಪಾದಿಸಬಹುದು. ಎರಡನೇ ಹೇಳಿಕೆ, ಈ ಯೋಜನೆಯಡಿ ವಿದ್ಯುತ್ತನ್ನ ವಿದ್ಯುತ್ ನಿಗಮಗಳಿಗೆ ಮಾರಾಟವನ್ನ ಮಾಡಬಹುದು. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಅ ಮತ್ತು ಬ ಎರಡೂ ಕೂಡ ಸರಿಯಾದಂತಹ ಹೇಳಿಕೆ ಆಗುತ್ತೆ. ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಏನಿದೆ, ಈ ಯೋಜನೆ ಅಡಿ ಮನೆ ಬಳಕೆಗೆ ಸೌರ ಫಲಕಗಳ ಮೂಲಕ ವಿದ್ಯುತ್ತನ್ನು ಉತ್ಪಾದನೆ ಮಾಡಬಹುದು ಮತ್ತು ಈ ಯೋಜನೆಯಡಿ ವಿದ್ಯುತ್ತನ್ನ ಇವನ್ ನಿಗಮಗಳಿಗೆ, ಸೊ ವಿದ್ಯುತ್ ನಿಗಮಗಳಿಗೆ ಮಾರಾಟವನ್ನು ಕೂಡ ಮಾಡಬಹುದು. ಸೊ ಈ ಯೋಜನೆ ಮೇಲೆ ತಮಗೆ ಡೈರೆಕ್ಟ್ ಆಗಿ ಪ್ರಶ್ನೆಯನ್ನ ಕೇಳ್ತಾರೆ. ಪ್ರೀವಿಯಸ್ ಆಗಿ ಕೂಡ ಈ ಯೋಜನೆ ಬಗ್ಗೆ ಹಲವಾರು ಬಾರಿ ನಾವು ಡಿಸ್ಕಷನ್ ಮಾಡಿರ್ತೇವೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸರಾಸರಿ ಮಾಸಿಕ ತಲಾವಾರು ಮನೆ ಬಳಕೆ ವೆಚ್ಚ ಎಷ್ಟಿದೆ ಅಂತ ಪ್ರಶ್ನೆ.
ಆಯ್ಕೆಗಳು ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತೆರಡು ರೂಪಾಯಿ, ಆರು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ, ಏಳು ಸಾವಿರದ ಐದುನೂರು ರೂಪಾಯಿ, ಏಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟಾಗಿ ಒಂದು ವರದಿ ಇರುತ್ತೆ. ಆ ವರದಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಗ್ರಾಮೀಣ ಪ್ರದೇಶಗಳ ಸರಾಸರಿ ಮಾಸಿಕ ತಲಾವಾರು ಮನೆ ಬಳಕೆ ವೆಚ್ಚ ಎಷ್ಟಿದೆ ಅಂತಂದ್ರೆ ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತೆರಡಿದೆ. ಇದು ಕಳೆದ ವರ್ಷ, ಹಿಂದಿನ ವರ್ಷದಲ್ಲಿ ಮೂರು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ಇತ್ತು. ಇವಾಗ ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತೆರಡಕ್ಕೆ ಏರಿಕೆ ಆಗಿರುತ್ತೆ. ಇನ್ನು ಅದೇ ರೀತಿ ನಗರ ಪ್ರದೇಶಗಳಲ್ಲಿ ಒಂದು ತಲಾ ವೆಚ್ಚ, ಮಾಸಿಕ ಮನೆ ಬಳಕೆ ತಲಾ ವೆಚ್ಚ ಎಷ್ಟಿದೆ ಅಂತಂದ್ರೆ ಸುಮಾರು ಆರು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ ಇದೆ. ಸೊ ಆರು ಸಾವಿರದ ಒಂಬೈನೂರ ತೊಂಬತ್ತಾರು ರೂಪಾಯಿ ಇದೆ. ಇದು ಕಳೆದ ಬಾರಿ ಎಷ್ಟಿತ್ತು ಅಂತಂದ್ರೆ ಆರು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತು ರೂಪಾಯಿ ಇತ್ತು. ಸೊ ಈ ಡಾಟಾಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಕೃಷಿ ವಲಯದ ಪ್ರಗತಿ ಎಷ್ಟಿರಲಿದೆ ಎಂದು ಇತ್ತೀಚೆಗೆ ಅಂದಾಜಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡು ಶೇಕಡ, ಎರಡು ಪಾಯಿಂಟ್ ಐದು ಶೇಕಡ, ಮೂರು ಶೇಕಡ, ಮೂರು ಪಾಯಿಂಟ್ ಐದರಿಂದ ನಾಲ್ಕು ಶೇಕಡ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಲ್ಲಿ ಕೃಷಿ ವಲಯದ ಪ್ರಗತಿ ಎಷ್ಟಿರಲಿದೆ ಅಂತಂದ್ರೆ ಶೇಕಡ ಮೂರು ಪಾಯಿಂಟ್ ಐದರಿಂದ ನಾಲ್ಕರಷ್ಟು ಇರಲಿದೆ ಅಂತ ಹೇಳಿ ಅಂದಾಜನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಲೈನ್ ಏಟ್ ಏಟ್ ತ್ರೀ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಬೆಳೆಯ ತಳಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಹತ್ತಿ, ಈರುಳ್ಳಿ, ಕಬ್ಬು, ಗೋಧಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದು ಈರುಳ್ಳಿ ಬೆಳೆಯ ತಳಿಯಾಗುತ್ತೆ. ಯಾವುದು? ಲೈನ್ ಏಟ್ ಏಟ್ ತ್ರೀ ಅನ್ನೋದು ಈರುಳ್ಳಿ ಬೆಳೆಯ ತಳಿಯಾಗುತ್ತೆ. ಮಹಾರಾಷ್ಟ್ರದ ನಾಸಿಕ್ನಲ್ಲಿರುವಂತಹ ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಈ ಒಂದು ತಳಿಯನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಇದು ಅತಿ ಕಡಿಮೆ ಅವಧಿಯಲ್ಲಿ ಕಟಾವಿಗೆ ಬರುತ್ತೆ ಮತ್ತು ಹೆಚ್ಚು ಇಳುವರಿಯನ್ನು ಕೂಡ ಕೊಡುತ್ತೆ. ಸೊ ಅತಿ ಕಡಿಮೆ ಅವಧಿಯಲ್ಲಿ ನಾವು ಇವನ್ ಹಾರ್ವೆಸ್ಟ್ ಕೂಡ ಮಾಡಬಹುದು ಮತ್ತು ಪ್ರೊಡಕ್ಷನ್ ಮತ್ತು ಪ್ರೊಡಕ್ಟಿವಿಟಿ ಕೂಡ ಜಾಸ್ತಿ ಇದೆ. ಸೊ ಮುಖ್ಯವಾಗಿ ಯಾವ ವೆರೈಟಿ ಮತ್ತು ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕು. ಮಹಾರಾಷ್ಟ್ರದ ನಾಸಿಕ್ನಲ್ಲಿರುವಂತಹ ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಇದು ಪ್ರತಿ ಹೆಕ್ಟೇರ್ಗೆ ಪ್ರತಿ ಹೆಕ್ಟೇರ್ಗೆ ಮುನ್ನೂರರಿಂದ ಮುನ್ನೂರ ಇಪ್ಪತ್ತೈದು ಕ್ವಿಂಟಾಲ್ ಇಳುವರಿಯನ್ನು ಕೊಡುತ್ತೆ. ಸೊ ಈ ಒಂದು ಪ್ರಶ್ನೆ ಏನಿದೆ ತಮ್ಮ ಅಪ್ಕಮಿಂಗ್ ಎ ಒ ಮತ್ತು ಡಬಲ್ ಎ ಒ ಎಕ್ಸಾಮ್ನಲ್ಲಿ ಪ್ರಶ್ನೆಯನ್ನ ಕೇಳ್ಬೋದು. So line eight eight three ಅನ್ನೋದು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಯಾವ ದೇಶ ಇತ್ತೀಚೆಗೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ ಮೇಲೆ ನಿರ್ಬಂಧ ವಿಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇರಾನ್, ರಷ್ಯಾ, ಅಮೆರಿಕ, ಭಾರತ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಇರಾನ್ ಏನ್ ಮಾಡುತ್ತೆ? So Islamic Revolutionary Guard Corps ಮೇಲೆ ಒಂದು ನಿರ್ಬಂಧವನ್ನ ವಿಧಿಸುತ್ತೆ.
ಸೊ ಅಮೆರಿಕಾದಲ್ಲಿ ಕಳೆದ ವರ್ಷ ನಡೆದಂತಹ ಚುನಾವಣೆಯಲ್ಲಿ ಅಪಪ್ರಚಾರ ನಡೆಸಿದ ರಷ್ಯಾ ಮತ್ತು ಇರಾನ್ನ ಎರಡು ಸಂಘಟನೆಗಳ ಮೇಲೆ ಅಮೆರಿಕ ಏನ್ ಮಾಡಿದೆ, ನಿರ್ಬಂಧವನ್ನ ವಿಧಿಸಿದೆ. ಸೊ ರೀಸೆಂಟ್ ಆಗಿ ಇದು ಯಾವ ದೇಶದ್ದು ಅಂತ ಕೇಳಿದ್ರೆ ಇರಾನ್ ದೇಶದ್ದಾಗತ್ತೆ. ಯಾವ ದೇಶ ರಷ್ಯಾ ಮತ್ತು ಇರಾನ್ ಸಂಘಟನೆಗಳಿಗೆ ಅಮೆರಿಕ ಇಲ್ಲಿ ನಿರ್ಬಂಧವನ್ನ ವಿಧಿಸುತ್ತೆ, ಯಾವ ದೇಶ ಅಂತ ಕೇಳಿದ್ರೆ ಇರಾನ್ ಆಗುತ್ತೆ. ನಿರ್ಬಂಧ ದೇಶ ವಿಧಿಸಿದ ದೇಶ ಯಾವುದು ಅಂತ ಕೇಳಿದ್ರೆ ಅಮೆರಿಕ ಆಗುತ್ತೆ. ಇಲ್ಲಿ ಉತ್ತರ ಅಮೆರಿಕ ಆಗುತ್ತೆ. ಸೊ ಅರ್ಥ ಮಾಡ್ಕೋಬೇಕು, ಅಮೆರಿಕ ಸರಿಯಾದ ಉತ್ತರ ಆಗುತ್ತೆ. ಅಮೆರಿಕ ಇತ್ತೀಚೆಗೆ ಇರಾನ್ ಮೂಲದ Islamic Revolutionary Guard Corps, Islamic Revolutionary Guard Corps ಯಾವ ದೇಶದ್ದು, ಯಾವ ದೇಶ ಮೂಲದ್ದು ಅಂತ ಕೇಳಿದ್ರೆ ಇರಾನ್ ದೇಶದ್ದಾಗತ್ತೆ. ಮತ್ತು ರಷ್ಯಾ ಮೂಲದ ರಷ್ಯನ್ ಮೆನ್ ಇಂಟೆಲಿಜೆನ್ಸ್ ಡೈರೆಕ್ಟರೇಟ್ ಮೇಲೆ ಅಮೆರಿಕ ಏನ್ ಮಾಡಿದೆ, ಒಂದು ನಿಷೇಧವನ್ನ ವಿಧಿಸಿದೆ. ಅಮೆರಿಕ ಈ ಎರಡೂ ಸಂಘಟನೆಗಳ ಮೇಲೆ ನಿಷೇಧವನ್ನ ವಿಧಿಸಿರುತ್ತೆ. ಮುಂದಿನ ಪ್ರಶ್ನೆ, ವ್ಯಾಗೀರ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇದೊಂದು ಕ್ಷಿಪಣಿ, ಯುದ್ಧ ನೌಕೆ, ಜಲಾಂತರ್ಗಾಮಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ಇದೊಂದು ಜಲಾಂತರ್ಗಾಮಿ ಆಗುತ್ತೆ. ದೇಶೀಯವಾಗಿ ಅಭಿವೃದ್ಧಿಪಡಿಸಲಾಗಿರುವಂತಹ ಒಂದು ವ್ಯಾಗೀರ್ ಏನಿದೆ ಅದೊಂದು ಜಲಾಂತರ್ಗಾಮಿ ಆಗುತ್ತೆ. ಇದನ್ನ ರೀಸೆಂಟ್ ಆಗಿ ಅನಾವರಣವನ್ನ ಮಾಡಿರ್ತಾರೆ. ಸೊ ವ್ಯಾಗೀರ್ ಎಂಬುದು ಜಲಾಂತರ್ಗಾಮಿಯಾಗಿದೆ. ಕ್ಷಿಪಣಿ ಧ್ವಂಸಕವಾಗಿರುವಂತಹ ಸೂರತ್ ಯುದ್ಧ ನೌಕೆ ನೀಲಗಿರಿ ಮತ್ತು ಜಲಾಂತರ್ಗಾಮಿ ವ್ಯಾಗೀರ್ ಅನ್ನ ಇತ್ತೀಚೆಗೆ ಸೇನೆಗೆ ಸೇರ್ಪಡೆ ಮಾಡಲಾಗಿರುತ್ತೆ. ಸೊ ರೀಸೆಂಟ್ ಆಗಿ ರಕ್ಷಣಾ ಸಚಿವಾಲಯ ಏನ್ ಮಾಡಿದೆ, ಎರಡ್ ಸಾವಿರದ ಇಪ್ಪತ್ತೈದನ್ನ ಸುಧಾರಣೆಗಳ ವರ್ಷ ಅಂತ ಹೇಳಿ ಘೋಷಣೆ ಮಾಡಿರುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸೊ ರಕ್ಷಣಾ ಸಚಿವಾಲಯ ಏನ್ ಮಾಡಿದೆ, ಎರಡ್ ಸಾವಿರದ ಇಪ್ಪತ್ತೈದನ್ನ ಸುಧಾರಣೆಗಳ ವರ್ಷ ಅಂತ ಹೇಳಿ ಘೋಷಣೆ ಮಾಡಿರುತ್ತೆ. ಮುಂದಿನ ಪ್ರಶ್ನೆ, ಆರ್ ವೈಶಾಲಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಫುಟ್ಬಾಲ್, ಚೆಸ್, ಬ್ಯಾಡ್ಮಿಂಟನ್. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ, ಚೆಸ್ ಕ್ರೀಡೆಗೆ ಸಂಬಂಧಪಡ್ತಾರೆ ಆರ್ ವೈಶಾಲಿ ಅವರು. ಆರ್ ವೈಶಾಲಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಚೆಸ್ ಕ್ರೀಡೆಗೆ ಸಂಬಂಧಪಡ್ತಾರೆ. ವಿಶ್ವ ಚೆಸ್ ಬ್ಲಿಟ್ಸ್ ಚಾಂಪಿಯನ್ಶಿಪ್ನ ಮಹಿಳಾ ವಿಭಾಗದಲ್ಲಿ ಕಂಚಿನ ಪದಕವನ್ನು ಪಡ್ಕೋತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕಂಚಿನ ಪದಕವನ್ನು ಅವರು ಪಡ್ಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಎರಡು ವರ್ಷಗಳ ಅವಧಿಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸದಸ್ಯ ದೇಶವಾಗಿ ಆಯ್ಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಫ್ಘಾನಿಸ್ತಾನ್, ಕಜಕಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಪಾಕಿಸ್ತಾನ ಏನ್ ಮಾಡಿದೆ, ಸೊ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಸದಸ್ಯ ದೇಶವಾಗಿ ಎರಡು ವರ್ಷಗಳ ಅವಧಿಗೆ ಆಯ್ಕೆಯಾಗಿರುತ್ತೆ. ಮುಂದಿನ ಪ್ರಶ್ನೆ, ಭೋಪಾಲ್ ಅನಿಲ ದುರಂತ ಯಾವ ವರ್ಷ ನಡೆದಿತ್ತು ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತು, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಹತ್ತೊಂಬತ್ತು ನೂರ ಎಂಬತ್ತೆಂಟು, ಹತ್ತೊಂಬತ್ತು ನೂರ ತೊಂಬತ್ತು.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಭೂಪಾಲ್ ಗ್ಯಾಸ್ ಟ್ರಾಜಡಿ, ಭೂಪಾಲ್ ಅನಿಲ ದುರಂತ ಸಂಭವಿಸಿರುತ್ತೆ. ಸೊ ಆ ಒಂದು ದುರಂತಕ್ಕೆ ಸಂಬಂಧಪಟ್ಟಂತೆ ಐದು ಸಾವಿರದ ಐದುನೂರು ಜನರ ಒಂದು ಬಲಿ ಕೂಡ ಆಗುತ್ತೆ. ಆ ಭೂಪಾಲ್ ದುರಂತದ ತ್ಯಾಜ್ಯವನ್ನ ಇವಾಗ ಅದನ್ನ ವಿಲೇವಾರಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಇರ್ತಾರೆ, ಭೂಪಾಲ್ ಗ್ಯಾಸ್ ಟ್ರಾಜಡಿ ಯಾವಾಗ ನಡೀತು ಅಂತ ಕೂಡ. ಸೊ ಅದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಡೆಯುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೂಪಾಲ್ ಅನಿಲ ದುರಂತ ಸಂಭವಿಸುತ್ತೆ. ಯೂನಿಯನ್ ಕಾರ್ಬೈಡ್ ಕೀಟನಾಶಕ ಘಟಕದಿಂದ ಮೀಥೈಲ್ ಐಸೋಸೈನೇಟ್ ಅನಿಲ ಸೋರಿಕೆಯಾಗತ್ತೆ. ಯಾವ ಕಂಪನಿಯದು? ಯೂನಿಯನ್ ಕಾರ್ಬೈಡ್ ಕೀಟನಾಶಕದ ಒಂದು ಘಟಕ ಆಗುತ್ತೆ. ಅಲ್ಲಿಂದ ಮೀಥೈಲ್ ಐಸೋಸೈನೇಟ್ ಅನ್ನುವಂತಹ ಅನಿಲ ಸೋರಿಕೆ ಆಗುತ್ತೆ. ಆ ಅನಿಲದಿಂದ ಭೂಪಾಲ್ ಗ್ಯಾಸ್ ಟ್ರಾಜಡಿ, ಭೂಪಾಲ್ ಅನಿಲ ದುರಂತ ಡಿಸೆಂಬರ್ ಎರಡು ಮತ್ತು ಮೂರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಡೆಯುತ್ತೆ. ಸುಮಾರು ಐದು ಸಾವಿರಕ್ಕಿಂತ ಅಧಿಕ ಜನ ಸಾಯ್ತಾರೆ, ಅಂದರೆ ಬಲಿ ಆಗ್ತಾರೆ. ಹಲವಾರು ಆರೋಗ್ಯ ಸಮಸ್ಯೆಗಳು ಕೂಡ ಇವಾಗಲೂ ಕೂಡ ಅಲ್ಲಿ ಉಂಟಾಗ್ತಾ ಇದೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಅಪ್ಕಮಿಂಗ್ ಡೇಸ್ಗಳಲ್ಲಿ, ಮುಂದಿನ ದಿನಗಳಲ್ಲಿ ರೆಗ್ಯುಲರ್ ಆಗಿ ಸೊ ಪ್ರೀವಿಯಸ್ ಕ್ಲಾಸಸ್ಗಳನ್ನು ಅಥವಾ ಇನ್ನೂ ಬಾಕಿ ಇರುವಂಥ ಕ್ಲಾಸಸ್ಗಳನ್ನು join to learn ಯೂಟ್ಯೂಬ್ನಲ್ಲಿ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಮತ್ತು join to learn official app ಕೂಡ ಇದೆ. join to learn ಆ್ಯಪ್ನಲ್ಲಿ ಸೊ ಎವ್ರಿ ಡೇ ಕರೆಂಟ್ ಅಫೇರ್ಸ್ನ ಒಂದು ಟೆಸ್ಟ್ ಇರುತ್ತೆ. ಎವ್ರಿ ಡೇ ಕರೆಂಟ್ ಅಫೇರ್ಸ್ನ ಒಂದು ಟೆಸ್ಟ್ ಇರುತ್ತೆ. Even agriculture officer, assistant agriculture ಆಫೀಸರ್ಸ್ಗೂ ಕೂಡ ಕ್ಲಾಸಸ್ಗಳು ಕಂಡಕ್ಟ್ ಆಗ್ತಾ ಇದೆ. ಮತ್ತು join to learn ಇವನ್ ಒಂದು ಜಾಯಿನ್ ಬಟನ್ ಕೂಡ ಲಭ್ಯವಿರುತ್ತೆ. ಸೊ ಅಲ್ಲಿ ಕೂಡ ತಮಗೆ ಎವ್ರಿ ಮಂತ್ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇರುತ್ತೆ ಆನ್ current affairs. ಸೊ ಅಲ್ಲೂ ಕೂಡ ತಾವೇನು ಮಾಡ್ಬೋದು, ಸೊ ಜಾಯಿನ್ ಆಗ್ಬೋದು, ಕ್ಲಾಸಸ್ಸನ್ನು ಕೇಳ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.